ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನೆಟ್ಕಿದ್ರೆ ಹಂಗೆ ಸೈಡ್ ಜಾರೋ. ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋರ್ ಯಾರೋ? ವಾರ್ನಿಂಗ್ ವಾರಂಟ್ ಇಲ್ಲ ಬಂದ್ರೆ ಡೈರೆಕ್ಟ್ ವಾರ್.
ಪಂಚಾಯತಿ ಬಿಟ್ಟ ಅಂದ್ರೆ 1.5 ಟನ್ ಬಾಸ್, ರೆಟ್ಟೆಲ್ ಬಳ ಬಲ ಎದೆಲಿದೆ ದಮ್ ಬಾಸ್.
ಕಸ್ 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 ಕಸ್.
ಕನ್ಯಾ ನೋಡೋಕು ಕುಣ್ಯ.
ಒಂದ್ ಸ್ವಲ್ಪ ಸೌಂಡ್ ಕಮ್ಮಿ ಮಾಡೋ ತಮ್ಮ, ಸೌಂಡ್ ಕಮ್ಮಿ ಮಾಡು. ಕ್ರಿಕೆಟ್ ಕ್ರಿಕೆಟ್ ಅಂತ ಬಿತ್ತಾಯ್ತಲ್ಲ ಮರೆ. ಹಲೋ ಹಲೋ ಹಲೋ,
ನಮಸ್ಕಾರ ಸಾವ್ಕಾರ.
ಹಾ ಬರ್ರಿ ಸಾವ್ಕಾರ, ಯಾರು ಮಾತಾಡೋದು?
ನಾವು ಇಲ್ಲಿ ಬ್ರೋಕರ್ ಮಾದೇವ ಅಂತ.
ಹ್ಞೂ ರೀ.
ನೀವು ಮೊನ್ನೆ ಒಂದು ಕನ್ಯೆ ಹೇಳಿದ್ರಲ್ಲ?
ಹಾ ಹೌದ್ರಿ, ಹೇಳಿದ್ದೆ.
ಕನ್ಯೆ ಬಂದೈತ್ರಿ. ಬೆಂಗಳೂರಾಗ ಒಂದ್ ಮನಿ ಐತಿ, ಸೈಟ್ ಅದಾವು.
ಹ್ಞೂ ರೀ.
ಆ ನಂತರ 2 ಲಕ್ಷ ರೂಪಾಯಿ ಪಗಾರ ಐತಿ.
ಹೌದನ್ರಿ?
ಹುಡುಗ ಮಾತ್ರ ಬೊಂಬಾಟ ಬಂದ.
ಒಟ್ ನೋಡ್ರಿ, ನಮಗೇನಿಲ್ಲ, ನಾವು ರೊಕ್ಕ ಏನು ನೋಡಂಗಿಲ್ಲ. ಒಟ್ ನಮ್ಗ ಹುಡುಗ ಚಂದ ಇದ್ರ ಸಾಕ್ರಿ.
ಆಯ್ತು ಆಯ್ತು,
ಒಟ್ ನಮ್ಮ ಮಗಳನ್ನ ಚಂದ ನೋಡ್ಕೊಂತ ಹೋದ್ರ ಸಾಕು. ಏನ್ ನಾವ್ ರೊಕ್ಕ ಆಸ್ತಿ ಗಿಸ್ತಿ ಏನ್ ಬೇಡ, ಒಟ್ ನಮ್ಮ ಹುಡುಗಿ ಚಂದ ನೋಡ್ಕೊಂತ ಹೋದ್ರ ಸಾಕ್ರಿ.
ಆಯ್ತು ಆಯ್ತು.
ಬರಂತರೇನ್ರಿ?
ಬರ್ಬೇಕ್ರಿ.
ಹಾ, ಕರ್ಕೊಂಬರ್ರಿ ಕರ್ಕೊಂಬರ್ರಿಪ್ಪ.
ಆಯ್ತು.
ಬರ್ರಿ. ತಮ್ಮ, ಇವತ್ತ ನಿಮ್ಮ ಅಕ್ಕನ್ ನೋಡಕ್ ಬರ್ತಾರಂತ.
ಹ್ಞೂ.
ನೀವು ಸ್ವಲ್ಪ ನಿಮ್ಮ ಅಕ್ಕನ್ ರೆಡಿ ಮಾಡಿ ಚಾಗಿ ಕಾಸು ಅಂತ ಹೇಳ. ಮತ್ತ ಹುಡುಗ ಬಂದಾಗ ಸ್ವಲ್ಪ ಚಾಗಿ ತಮ್ಮ ಅನ್ನ.
ಸರಿ, ಇನ್ನೊಂದು ಮ್ಯಾಚ್ ಇದೆ, ನೋಡ್ಕೊಂಡು ನೋಡ್ಕೊಂಡು ಹೋಗ್ತೀನಿ ತಡ.
ಏ ನಿನ್ನ ಮ್ಯಾಚ್ ಮ್ಯಾಚ್ ಬಿಡು, ಫಸ್ಟ್ ಅಕ್ಕನ್ ನೋಡಕ್ ಬರಕಂತಾರ ಹೋಗ.
ಈಗ ಎಲ್ಲಿ ನಾನು?
ಮ್ಯಾಚ್ ಮ್ಯಾಚ್ ಅಂತ ಸಾಯ್ತಲ್ಲ, ಹೋಗ. ಮ್ಯಾಚ್ ಎಲ್ಲಿ ಓಡಾಗಲ್ಲ, ರೆಡಿ ಮಾಡಿಸಿ ಕರ್ಕೊಂಬ ಹೇಳೋದಾಗ.
ಹಲೋ,
ನಮಸ್ತೆ ಅಂಕಲ್. ಹಲೋ, ನಮಸ್ತೆ ಅಂಕಲ್.
ಏನ್ ಮಾಡತ್ತೀರಿ?
ಇಲ್ಲ ಅಂಕಲ್, ಇಲ್ಲೇ ಹೊರಗಡೆ ಐತೆ.
ಕನ್ಯಾ ಹೇಳಿದ್ರಲ್ಲ, ನೋಡಕ್ ಬರ್ರಿ. ಇಲ್ಲೇ ಐತಂದ್ರಿ ಮನೆ ಅವ್ರದ್ದು.
ಹೋಗೋಣ್ರಿ. ಆಯ್ತು, ಓಕೆ ಓಕೆ, ಬರ್ತೀನಿ ಬರ್ತೀನಿ, ಬನ್ನಿ.
ಬರ್ರಿ.
ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ.
ಪ್ರಭು, ಬೀಗ್ರ ಬಂದ್ರೆ ನೀರ್ ತಂಬಪ್ಪ.
ಏನ್ ನೀರು ಕೊಡಕ್ ಯಾರ ದಿಕ್ಕ ಇಲ್ಲ ನೀರ್ ಮನ್ಯಾಗ?
ಬೀಗ್ರ ಬಂದ್ರೆ ನೀರ್ ಕೊಡೋಗ.
ಬೀಗ್ರ ನೀರ್ ತಗೊಳ್ರಿ.
ಏ ಯಾವ್ರು ಇದಾ?
ಬೀಗ ಬೀಗ ಕೊಡ್ಬಂದಪ್ಪ.
ಬರ್ರಿ.
ಊಟ.
ಬರ್ರಿ, ಆರಾಮ? ನೀವ್ ಬಂದ್ರೆ? ನೀವನ್ರಿ? ಬರ್ರಿ. ಕುಂದ್ರು, ಕುಂದ್ರು, ಕುಂದ್ರು.
ಏ ಬರ್ರಿ.
ಸರಿಯಪ್ಪ ತಮ್ಮ. ಏ, ಸೌಂಡ್ ಕಮ್ಮಿ ಮಾಡು. ಏನ್ ಕ್ರಿಕೆಟ್ ನೋಡ್ತೀವ ತಮ್ಮ ನೀನು? ಕುಂದ್ರು.
ಬರ್ರಿ, ಕುಂದ್ರು ಬರ್ರಿ. ಕುಂದ್ರು ಬರ್ರಿ. ಏ, ಕುಂದ್ರಿ.
ಕುಂದ್ರು ಬರ್ರಿ. ಕುಂದ್ರು, ಕುಂದ್ರು, ಕುಂದ್ರು. ಹೇಳ್ರಿ. ನೀವು ಬಂದ್ರಲ್ಲಪ್ಪ?
ಏ, ಆರಾಮ್.
ದಾರಿ ಹೆಂಗ್ ಚೆನ್ನಾಗೈತಾ?
ಏ, ದಾರಿ ಚಲೋ ಐತಿ.
ನೋಡ್ರಿ.
ಆ ಟಿವಿ ಸೌಂಡ್ ಸರಿ.
ಏ ತಮ್ಮ, ಕಮ್ಮಿ ಮಾಡು. ಇವಾಗ ನಮ್ಮ ಹುಡುಗ ಕ್ರಿಕೆಟ್ ಅಂದ್ರೆ ಬಾಳ ಹುಚ್ಚರಿ. ಕ್ರಿಕೆಟ್ ಅಂದ್ರ ಬರೇ ಬಿದ್ದು ಸಾಯ್ತದ, ಬರೇ ಕ್ರಿಕೆಟ್ ನೋಡೋದ ನೋಡೋದ ನೋಡೋದ. ಅವಾಗ ಏನ್ ಹೇಳಿದ್ರೆ ತಿಳ್ಕೊಂಡ್ ನೋಡ್ರಿಪ್ಪ. ಏನ್ ಮಾಡೋದು?
ಟಿವ್ಯಾಗ ಕುಂದ್ರಸ್ರಿ ಅವ್ನ. ಏ, ಟಿವಿ
ತಮ್ಮ, ಕುಂದ್ರ, ಒಂದ್ ಸ್ವಲ್ಪ ಕುಂದ್ರ ತಮ್ಮ.
ಯಾವ?
ನಮ್ಮ ಮಗ ರೀ ಅವ.
ಮಗ ಏನ್ರಿ?
ಹ್ಞೂ, ನಮ್ಮ ಮಗ ರೀ. ಬೈಬಾರ್ದ್ರಿ. ನಾ ನಿಮ್ಗೆ ಹಳೆ
ಇಲ್ಲ, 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 ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ರಿ. ನನಗ್ ಹೇಳಿದ್ದ ಅವ ನಮ್ ಬ್ರೋಕರ್ ಅವ್ರ ಏನೇನಿದ್ರೆ
ಆರಾಮದ್ರಲ್ರಿ? ಏನು?
ಒಬ್ಬ ತಂದೆ ಒಬ್ಬಾಕೆ ಮಗಳ ಅಂತ ಇವ ಏನಿದ್ರು.
ಇಲ್ರಿ, ಅವ್ರಿಗೆ ಗೊತ್ತಿಲ್ಲ. ಅದು ಏಳು ಬೀಳ್ನಾಗ ಹುಟ್ಟಿದ್ರು ಅದು.
ಹೌದ್ರಿ?
ಲಾಸ್ಟ್ ಅದು ಹಂಗ ಅಕ್ಕಿ ಹೋಗ್ಬೇಕಾದ್ರ ಒಂದ್ ಕೊಟ್ಟು ಒಂದ್ ಫಸ್ಟ್ ಎಣ್ಣ ಕೊಟ್ಟಿದ್ಲು, ಒಂದ್ ಏನ್ ಅಂತ ಗಂಡ ಕೊಟ್ಟಾನ. ಏನ್ ಮಾಡ್ಬೇಕ್ರಿ? ಎಲ್ಲ ಆರಾಮದ್ರಲ್ರಿ?
ಎಲ್ಲಾರ ಆರಾಮದ್ರ. ಹುಡುಗಿ ನಿಂದು ರೆಡಿ ಆಗತ್ತಾಳ?
ಏ, ಎಲ್ಲ ರೆಡಿ ಆಗ್ಯಾಳ್ರಿ ಸ್ವಲ್ಪ.
ಯಾಕಂದ್ರ ನಮ್ ಟೈಮ್ ಇಲ್ಲ, ನಾವು ಕುಂತಿನ ಜಾಗದಾಗ ಹೊಳ್ ಕುಂದ್ರಂಗಿಲ್ಲ.
ಏ, ಇಲ್ಲ ಅದ. ಪ್ರಭು, ಅಕ್ಕನ್ ಕರ್ಕೊಂಬಪ್ಪ.
ಓಪ. ಅಕ್ಕ ಬಾ.
ಪ್ರಭು, ಕರ್ಕೊಂಬಪ್ಪ ಅಕ್ಕನ.
ಅಕ್ಕ ಬಾ.
ಉಪವಾಸ ಈ ಕಣ್ಣಿಗೆ ನೀ ಚೂರು ಮರೆಯಾದರೆ, ವನವಾಸ ಕೈಗಳಿಗೆ ಈಗ ಅರೆಗಳಿಗೆ ದೂರ ನೀ ನಿಂತರೆ.
ಏ ಮಗಳು
ಏ, ಇಲ್ರಿ, ಒಬ್ಬಾಕೆ ಮಗಳು ರೀ.
ಹೌದಾ?
ತಾಯಿ ಇಲ್ಲದ ಮಗಳು ಚಂದ ಬೆಳೆಸೀನಿ, ನೀವ ನೋಡ್ಕೊಂತ.
ನಮಗೂ ತಂದೆ ತಾಯಿ ಇಲ್ರಿ.
ಹೌದ್ರಿ? ಏ, ನೀವ್ ಎಷ್ಟು ಮಂದಿ?
ನಾವ್ ಒಬ್ನ ರೀ.
ಒಬ್ಬನ ರೀ? ಆಸ್ತಿ ಗೀಸ್ತಿ.
ಜನ್ಮದ ಜೋಡಿ ನೀನು ಕನಕ ಕನಕ, ಉಸಿರಾಡೋ ಪ್ರಾಣ ನೀನು ಕೊನೆಯ ತನಕ. ಸುವಿಸುವಾಲೆ ಮಾಲೆ ಕುಸುಮ ಸಿರಿಗಂಧ ಮಾಲೆ, ಸುವಿಸುವಾಲೆ ಮಾಲೆ ಕುಸುಮ ಸಿರಿಗಂಧ ಮಾಲೆ, ಮಾಲೆ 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 ಮಲ್ಲೆ ಓ ಮಾಲೆ.
ನಮ್ಗೇನ್ ಬ್ಯಾಡ್ರಿ, ಒಟ್ ನಮ್ಮ ಮಗಳು ಚಂದ ಸಾಕಿದ್ರೆ ಸಾಕು. ಮುಂದ್ ಆಸ್ತಿ ನೋಡಕ್ ಬರ್ತೀರಿ. ಒಟ್ ಹುಡುಗನ ಚಾ ಕುಡಿ, ಮಾತಾಡ.
ಹುಡುಗಿ ಹೋಗ್ತಾಳ, ಕುಂದ್ರಸ್ತೀರಿ. ಎಲ್ಲ ಏನ್ರ ಕೇಳ್ಬೇಕ್ರೆ?
ಕೇಳ್ಬೋದು, ಕೇಳ್ಬೋದು.
ಈಗಿನ ಜನರೇಷನ್ ಅಲ್ಲ, ಕೇಳ್ಬೇಕಾಗತ್ತೆ ಎಲ್ಲ.
ಕೇಳ, ಕೇಳ. ಕುಂದ್ರ ಬಾ ಮಗಳ.
ಆಕಿ ಮಗನ ತೋರ್ಸಲ್ಲ ಆಕಿ.
ಕುಂದ್ರ ಬಾ, ಕುಂದ್ರ ಬಾ ಮಗಳ. ನೋಡ್ರಿ ಹೇಳಂದ್ರ, ಇವಳ ನನ್ನ ಮಗಳ.
ಏನ್
ಸೀರೆ ನೋಡ್ಬೇಕು ನೋಡು ಬರೇ ನಾನು.
ಹೆಸರು?
ಮಕ್ಕನ ತೋರಿಸ್ಕೊಳ್ಳಲ್ಲ.
ಹೆಸರು ರಾಧಿಕಾ ಅಂತೇಳಿ.
ರಾಧಿಕಾ.
ಇವ ನನ್ನ ಮಗ ರೀ, ಇವನ ಹೆಸರು ಪ್ರಭು ಅಂತೇಳಿ. ಈಕೆ ಸೆಕೆಂಡ್ ಇಯರ್ ಪಾಸ್ ಆಗ್ಯಾಳ, ಮತ್ ಕಲಿಸ್ಬೇಕಂತೇಳಿ ಮಾಡಿದ್ದೆ. ಈಗ ನಾನು ಇಲ್ಲಾರ್ದವ ಆತ ಹೆಣ್ಮಗಳ ಸುಮ್ಮನೆ ಕೊಟ್ಟು ಮದ್ವೆ ಮಾಡಿ ಚಂದ ಇರ್ತಾನ ಅಂತೇಳಿ. ಅದಕ್ಕೆ ನಮ್ಮ ಬ್ರೋಕರ್ ಸಾಹೇಬ್ರಿಗೆ ಹೇಳಿದ್ದೆ, ಫೋನ್ ಹಚ್ಚಿ ಹೇಳ್ದೆ, ಕರ್ಕೊಂಬ ಅಂದೆ. ನೋಡ್ರಿ ಹಂಗದ ಮಗಳು.
ಭಾಳ ದಗಾರ ದಗದ.
ಹಂಗ ಅನ್ಬಾರ್ದ್ರಿ ಸಾವ್ಕಾರ.
ಅಲ್ಲಿ ಈಗಿನ ಜನರೇಷನ್ ಅಲ್ಲ, ಅದಕ್ಕೆ.
ನೋಡ್ರಿ ಹೆಂಗದ ಚೆನ್ನಾಗಿ.
ಹಾಡಕ್ ಬರ್ತಾ? ಮತ್ತೆ ಏನ್ ಮಾಡಕ್ ಬರ್ತಾ? ಹಾಡಕ್ ಬರ್ತಾ? ಹಾಡು.
ಮಗಳ ಎಲ್ಲಿ ಹೊಂಟಿಯ? ಕುಂದ್ರ ಮಗಳ, ಮಗಳ ಕುಂದ್ರ ಹೇಳು.
ಇವ ಯಾರು ಮಹಿಷಾಸುರ?
ಅವ ಅವ್ರ ಕ್ಲಾಸ್ಮೇಟ್.
ಕ್ಲಾಸ್ಮೇಟ್ ನಾವು.
ಕ್ಲಾಸ್ಮೇಟ್ ಅಂದ್ರೆ ಕ್ಲಾಸ್ನಾಗ ಇರ್ಬೇಕು, ಇಲ್ಲಿ ಮನ್ಯಾಗ ನಿಮ್ದು?
ನಾವ್ ಇಲ್ಲಿ ಓದ್ಕೊಳಕ್ ಬಂದಿದ್ವಲ್ಲ, ಅದಕ್ಕೆ ಇಲ್ಲಿ ನೋಡಕ್ ಬಂದ್ರಿ ಅಂತಂದು ನಾವು.
ಇದು ಡೀಪ್ ಸ್ಟಡಿ ಓದ್ಕೊಳಕ್ ಬರೋದು, ಬುಕ್ಕ ಎಕ್ಸ್ಚೇಂಜ್ ಮಾಡೋದು, ಬುಕ್ಕ ಇಸ್ಕೊಂಡ್ ಬರೋದು, ಅದನ್ನೆಲ್ಲ ನಾ ಜಗ್ ನೋಡ್ಬಿಟ್ಟಿನಿ.
ಹಳೇಂದ್ರ ಒಂದನೇ ಕ್ಲಾಸ್ ಇದ್ದಾನ ಜೊತೆ ಮ್ಯಾಗ ಕಲ್ತಾರೆ ಅವ್ರು. ಬರ್ತಾ ಇರ್ತಾನ, ಹೋಗ್ತಾ ಇರ್ತಾನ. ನಾವು ಏನ ನಂಬಿಕೆ ಐತಿ, ಒಳ್ಳೆ ಹುಡುಗ, ಬಂದ್ ಬಂದ್ ಹೋಗ್ತಿರ್ತಾನ. ನಾವ್ ಏನ್ ತಲೆ ಕೆಡ್ಸಂಗಿಲ್ರಿ.
ನನ್ ಮೇಲೆ ನಂಬಿಕೆ ಇಲ್ಲನ?
ನಂಬಿಕೆ ಐತಿ.
ಯಾವಾಗ ಕೊಟ್ಟು ಮದ್ವೆ ಮಾಡ್ಬಿಡಲ್ಲ.
ಕುಂದ್ರ ಮಾತಾಡ, ಆ ಪರಿ ಹಾಕಿದ್ ಮಾಡ್ರಿ. ಕುಂದ್ರ ಹೇಳ್ಯಾರ. ಕುಂದ್ರಿ.
You get lost, bloody idiot.
ಮತ್ತೇನ ಕೇಳಿದ್ದು ಕೇಳ್ರಿ.
ಆಕಿನ ಏನ್ ಕೇಳು, ಬರೀ ಅನುಗ ಕೈ ತೋರಿಸ್ತಾಳ ಆಕಿ. ನಾ ಏನ್ ಮಾಡಿದ್ರೆ ಕೈ ನನಗೆ ಇಷ್ಟನ ಬಿಡುವಳ ಆಕಿ.
ಮಗಳ, ಅವನ್ ಯಾಕೆ ನೋಡಕ್ ಯಾವ ಪರಿ? ಫ್ರೆಂಡ್ ಏನ್ ಮತ್ತೇನು ಬೇರೆ ಏನಾರ ಐತೆ? ಮತ್ತೆ ಅವನಂತ ಕ್ಯಾಪ್ ಹೋಕ್ಕಿ ಹಳೆ ನೋಡಿದ್ರ ಮತ್ತೆ ಆ ಪರಿ ಬೇಜಾರಾಗ್ಯಾರ.
ಏ, ಹಂಗೇನಿಲ್ರಿ, ನಾವು ಇಬ್ರು ಕ್ಲೋಸ್.
ಏನ್ ಮನಸ್ಸು ಐತೋ ಎಲ್ಲ ನನ್ ಮ್ಯಾಗ? ಐತಿ. ಮತ್ ಮಗನ ತೋರಿಸಲ್ಲ ಐತಿ ಅಂತಂದ್ರೆ ತೋರಿಸ್ತಿಲ್ಲ.
ತೋರ್ಸು ಮಗಳ. ತೋರ್ಸ್ ತೋರ್ಸು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಏ, ಬಾಳ ಚಂದ ಅದ್ವಿ ಅದು ಒಳಗೆ. ಇಲ್ಲ ಇಲ್ಲ, ಸಾರಿ.
ಕುಂದ್ರವೆ ಕುಂದ್ರವೆ, ಮಾತಾಡಬೇಡ್ರಿ ಹೇಳ್ಯಾರ ಅಂದ್ರೆ.
ಏನಾದ್ರು ಮಾತಾಡಿಲ್ರಿ? ಆಕಿ ನೋಡಿ ಎಷ್ಟು ಓರಾಗಿ ಮಾತಾಡ್ತಾಳ.
ಒಬ್ಬೇಕೆ ಮಗಳ.
ಯಾರು ಎಲ್ಲಿ ಕಲ್ತಾಳ ಈಕಿ ಸಾಲಿ?
ಆಕಿನೂ ಇಲ್ಲೇ ಇದ್ರಾಗ ಹಚ್ಚಿದ್ರಿ ಬೆಂಗಳೂರಾಗ. ಕುಂದ್ರ ಕುಂದ್ರ ಹೇಳ್ತೀನಿ, ಕುಂದ್ರ ಕುಂದ್ರ. ಹಳೆ ಅಂದ್ರ ಮಾತಾಡ್ಬೇಡ್ರಿ, ಒಬ್ಬೇಕೆ ಮಗಳ್ರಿ. ನೀ ಹೆಂಗ್ರಿ ಹೇಳಂದ್ರ ಈ ಪರಿ ಮಾತಾಡಿದ್ರ?
ಏ?
ಏನಿದು?
ಏ, ಏನಿಲ್ಲ.
ಅಪ್ಪ ಅಪ್ಪ.
ನೋಡಕ್ ಬಗ್ಗೆ ಮಾಡಿ ಹಾ?
ಅಪ್ಪ ಅಪ್ಪ. ಅಪ್ಪ.
ಹೇಳ ಏನು? ಅಲ್ರಿ ಹೇಳಂದ್ರ ಒಬ್ಬೇಕೆ ಮಗಳು ಚಂದ ಬೆಳ್ಸಿದ್ರಿ ಆಕಿ ನೋಡಿದ್ರ ಅವ್ನ್ ಹೆಂಗ್ ಮಾಡ್ತಾ ಇರ್ತಾನ ಅಂತ.
ಏ, ಕುಂದ್ರಿ, ನೀ ನೀ ಯಾಕ್ ಹಂಗೆ ಅಂತೀರಿ?
ಅಂಕಲ್, ಅಕ್ಕಿಗೆ ಕೊಡ್ತಾ ಇದ್ರ ಅಂಕಲ್?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಟ್ಟು ಇರಿಟೇಷನ್ ಕಟ್ರಿ, ಕಳ್ಸಿ ಆಚೆ.
ಚಾ ಸಾಕಪ್ಪ.
ಈ ಮಗಳ.
ಏ, ನಾವ್ ಕನ್ಯೆ ನೋಡಕ್ ಬಂದ, ಜಗಳ ಮಾಡಕ್ ಬಂದ್ವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏ, ಯಾವ ಕುಂದ್ರ
ಮಗ, ಇದು ಫಸ್ಟ್ ಕುಂದ್ರು ಸುಮ್ಮನೆ.
ಏ, ನೀ ಎದಕ್ ಮುಡ್ತಿಲ್ಲ ಆಕಿನ? ಏ, ಇದು ಬರೇ ಜಗಳ ಬಿಡಿಸೋದಾತ್ ಸಫರ್ ಇದು. ಇದೇನ್ ನಾವೇನ್ ಕನ್ಯೆ ನೋಡಕ್ ಬಂದಾಗ ಆಲಿಲ್ಲ.
ನೀನು ಮಾಡ್ತಾ ಇರೋದೇನು? ನಾ ಅವನ ಜೊತೆ ಫ್ರೆಂಡ್ ಆಗಿದೆ ಅಂತಂದ್ರೆ ನೀ ಅವನ ಲವ್ ಮಾಡಕ್ ಈಗ ಅವ್ರೇನು ನೋಡಕ್ ಬಂದಿದ್ದು?
ಎಷ್ಟು ವರ್ಷದಿಂದ ನಡೆಯಕತ್ತ ಹಾಕಿದ್ರೆ ನಿಮ್ದು ಚಟದ ಯಾವ
ಅದೇನ್ರ?
ನಮ್ದು ಇದ ಊರ ಸರ್.
ಮತ್ತೆ ಆಕಿ ನೀನ್ ಲವ್ ಮಾಡ್ತೀನಿ ಅಂತ ಅಲ್ಲ, ನಾನು ನೋಡಕ್ ಅವ್ರ ನಾನು ಕರೆಸಿದ್ರೆ ನೀ ಆಕಿ ಲವ್ ಮಾಡ್ತೀನಿ ಅಂತ ಹೇಳ್ತಿಲ್ಲ.
ಹೇಳ್ಬೇಕಂದ್ರ ನಾವು 10 ವರ್ಷದಿಂದ ಇವ್ರು
ನಿನ್ನ
ಏ, ನೀ ಕುಂದ್ರ.
ಲವ್
ನಿನ್ನ ಒಬ್ಬಕ್ಕೆ ಮಗಳಂತೇಳಿ ಚಂದ ಬೆಳೆಸಿದೆ, ತಾಯಿ ಇಲ್ಲಾರ ಮಗಳಂತೇಳಿ. ನಿನ್ನ ಶಾಲೆಗೆ ಹಚ್ಚಿದ್ರೆ ಈ ತರ ಮಾಡೋದ ನಿನ್ನ?
ಇಲ್ಲಪ್ಪ, ಫ್ರೆಂಡ್ ಅಂತ ಹೇಳ್ತೀನಪ್ಪ. ಏ ಬಿಡುವ, ಏನು ಒಬ್ಬಾಕೆ ಮಗಳ ಅಂತೀರಿ, ಮತ್ ಬಡ ಸಾಯ್ತದ ತಾಯಿ ಮಗಳ ಅಂತ ಹೇಳ್ತದೆ.
ಒಬ್ಬಕ್ಕೆ ಮಗಳಂತ ಬೆಳೆಸಿನ್ರಿ ಅಂದ್ರ ಚಂದ ಹಾಕಿ ಎಷ್ಟ್ ಕೇಳ್ತ ಅಷ್ಟ್ ರೊಕ್ಕ ಹಾಕಿ ಶಾಲೆ ಕಲಿಸಿನಿ.
ಹಾ,
ಅದು ಇಲ್ಲಿ ಬೇಡಂತೆ ಬೆಂಗಳೂರಾಗ ಹಚ್ಚಿನ್ರಿ ಅಂದ್ರೆ ಈ ತರ ಮಾಡಿದ್ರೆ ನಾವೇನ್ ಮಾಡ್ಬೇಕು ಕೇಳ್ರಿ?
ಆಕಿ
ಹಾ,
ನಿನ್ನ ಮಗಳು ನಾನು ಹೇಳ್ತಲ್ಲ, ನಾನು ನಿನಗೆ ಅಳೆಯ ಹಾಕಿನಿ, ಕುಂದ್ರ ಅಲ್ಲಿ.
ಏನ್ ಮಾಡೋದ್ರಿ ಮತ್ ಈ ಪಾಪ ಈ ಹುಡುಗನ ಹೆಂಗ್ ಬೆಳೆಸಿ ನೋಡ್ರಿ. ಬಂದವ್ರಿಗೆ ಎಷ್ಟು ಗೌರವ ಕೊಡ್ತಾನ, ಬಂದವ್ರಿಗೆ ಎಷ್ಟ್ ಚಂದ ಮಾತಾಡ್ತಾನ. ಈ ಹುಡುಗನ್ ಚಾಳಿಕಿಗಿಲ್ರಿ, ಏನ್ ಮಾಡ್ತೀರಿ?
ಅವ ಬಂದಾಗ ನೀರ್ ಕೊಡೋ ಸಭ್ಯತೆದಾಗ ನೋಡಿದ್ರಿ ಎಷ್ಟು ಚಲೋ ಅದ ನನ್ನದವ.
ಅದನ್ರಿ ಅಂದ್ರ ನೀವು ನೋಡಿಲ್ರಿ, ಅವ ಕೆಲಸ ಮಾಡ್ತಾನ್ರಿ. ಆ ನಿಮ್ ಕಂಡು ಬಂದಿದ್ರಿ ಅಲ್ಲಿ.
ಅವ್ ಪ್ಯಾಂಟ್ ಏರ್ಸ್ಕೊಂತ ಹೇಳಿ ಹೇಳಕತ್ತ ನೋಡ್ರಿ ಅದು ಫಸ್ಟ್. ಏ, ಪ್ಯಾಂಟ್ ಏರ್ಸ್ಕೊಳ್ಳಿ.
ಹಳೆ ಹಾಕ ನಾನು ಆಸೆ ಅದು.
ಏ, ಹಳೆ ಹಾಕದವ ಇಲ್ಲ ನೋಡಿ ಹಳೆ ಯಾವ ಹುಡುಗರ ಹಾಕೊಂಡಿದೆ.
ನಾನು ಹೊಡೆದಾರ ಹಾಕೊಂಡಿದ್ದೀನಿ ಇಲ್ಲೇ.
ಏನಂತ ನೀ ಡಿಸೈಡ್ ಮಾಡ್ಬೇಕು ನೀನು, ಯಾರ್ ಬೇಕು ನಿನಗೆ ಅದನ್ನ. ಯಾಕಂದ್ರೆ ನನಗೆ ಟೈಮ್ ಇಲ್ಲ, ನಾ ಕುಂತಿದ್ದ ಜಾಗದಾಗ ಜಾಸ್ತಿ ಕುಂದ್ರಂಗಿಲ್ಲ. ಯೋಚನೆ ಮಾಡಿ ಹೇಳ.
ನೋಡ್ರಿ, ನಾ ಅಂಕರ ಫ್ರೆಂಡ್ ಅಂತಂದು ಹೇಳಿನ್ರಿ.
ಹಾ,
ನೀವೇನ್ ಮಾಡ್ತೀರಿ ಮುಂದೊಂದು ಮಾಡ್ರಿ, ನಮ್ಮ ಅಪ್ಪನ ಜೋಡಿ ಮಾತಾಡ್ರಿ ನೀವು.
ಏ
ಏನು ಫ್ರೆಂಡ್ ಅಂತ? ಇಷ್ಟು ವರ್ಷದಿಂದ 10 ವರ್ಷದಿಂದ ಲವ್ ಮಾಡಾಕತ್ತೀವಿ, ಅದೇ ಫ್ರೆಂಡ್ ಅಂದೆ.
ಅಯ್ಯೋ
ಏನಾಯ್ತು ನಮ್ ರಿಲೇಶನ್ಶಿಪ್?
ಏ, ಇವ್ನು ಇವ ಇನ್ನೇ ಸುಮ್ಮನೆ ಕುಂತಿದ್ದಲ್ಲ ಮರೆ.
ಏ ಹಂಗ ಮಾಡ್ಬೇಡ, ಮೋಸ
ಏ ನೋಡಿ, ಎಲ್ಲ
ಏ,
ಮಾಡ್ತೀನಿ ನಮ್ಗೆ,
ಹೊಡ್ಕೊಳಕತ್ತಾರ ಈಗ.
ಏನಿದು ನಿಮ್ಮದು?
ಮೋಸ ಮಾಡಾಕತ್ತಿ.
ಈ ಏನ್ ನಿಮ್ಮದು ಇದು?
ಏನ್ ನೋಡಲೆ,
ಅವ್ ಏನ್
ಇಲ್ರಿ ಮಾವ್ರ, ನಾವ್ 10
ಎಲ್ಲ
ಹೇಳಕುಂತಾನ
ವರ್ಷದಿಂದ ಲವ್ ಮಾಡಾಕತ್ತೀವಿ ಇಬ್ರು.
ಹೊಡ್ಕೊಳಕತ್ತಾರ ನೋಡು. ಅಯ್ಯೋ ಶಿವ.
ಅವ್ ಏನ್ ಹೇಳಕುಂತಾರ, ನೀ ಏನ್ ಮಾತಾಡಕುಂತಿ? ಈಗ ಅವ್ರು ನೋಡಕ್ ಬಂದ್ರೆ ಏನ್ ಮಾಡಕುಂತಾರ?
ಏ ಕುಂದ್ರಲೆ ನೀನ, ನೀ ಕುಂದ್ರ.
ಹಂಗ ಮೋಸ ಮಾಡ್ಬೇಡ.
ನಿನಗ್ ಬಂದು ಮಾವರ ಮಾವರ ಸಾರಿ ಬೈ ಡೆತ್ ಮಾವ ಅಂದ್ಬಿಟ್ಟೆ.
ಏ ನೂರ ನೀ ನೋಡಿದೆ ಹೇಳ್ರಿ.
ಯಾಕಂದ್ರೆ ನಿನ್ನ ಮಗಳ ಇಲ್ಲ, ನಿನ್ನ ಮಗಳಿಂದ ನನಗೆ ಏನ್ ತೆಗಿಲ್ಲ.
ನಡೀತ ಹೇಳ್ರಿ ಅವಂದ.
ನಿನ್ನ ಮಗಳು ನನಗೆ ಏನ್ ತೆಗ, ನಾನು ನಿನಗೆ ಮಾವನವ. ನಿನ್ನ ಮಗಳ ನನಗೆ ಏನ್ ತೆಗಿಲ್ಲ ಅಂದ್ರೆ ನಾ ಹೆಂಗ ಮತ್ತೆ ಮಾವ ಅಲ್ಲಿ?
ಅಯ್ಯೋ, ನೀನ್ ಯಾರು?
ಇವ್ರು ಅಂತ ಕರೀಲ ಮಾವ ಅಂತಂದ್ರೆ, ಏ ಇವ್ ಮಾವ ಅಂತ ಕರೀಲಿಲ್ಲ.
ಹೆಂಗ್ ತಿಳಿತ ಹಂಗ ಮಾತಾಡ್ರಿ, ನಿಮ್ಗೆ ಹೆಂಗ್ ತಿಳಿತ ಹಂಗ ಮಾತಾಡ್ರಿ.
ಇವ್ನು ಹೊಟ್ಟಿ ನೋಡಂದ್ರೆ ಇವ್ನು ಹೊಟ್ಟಿ ನೋಡೋಣ ಸಾಕಾಯ್ತು ನಮ್ಗೆ.
ಸರ, ಅವರು ಬ್ರೋಕರ್ ಸಾಹೇಬ್ರು, ಅವರು ಎಲ್ಲ ಕಡೆ ಕೆನ್ನೆ ಕೆನ್ನೆ ತೋರಿಸಿ ತೋರಿಸಿ ಅವ್ರ ಹೊಟ್ಟೆ ಮುಂದೆ ಬಂದೈತ್ರಿ.
ಅದಕ್ಕೆ ಅಂತೀನಿ
ಇನ್ನೊಬ್ರು ಹೊಟ್ಟೆ ಬರ್ಸಿಲ್ರಿ ಅವ್ರು, ತಮ್ಮದ ಹೊಟ್ಟೆ ಜಾಸ್ತಿ ಬಂದೈತ್ರಿ.
ಪೊಲೀಸರದು ಇವ್ರದ್ದು ಹೊಟ್ಟೆ ಯಾವಾಗಲೂ ಮುಂದೆ ಇರುತ್ತೆ.
ಯಾಕಂದ್ರೆ ಬ್ರೋಕರ್ ಸಾಹೇಬ್ರು ಅಂದ್ರ ಅವ್ರು ತೋರಿಸ್ತಿರ್ತಾರ, ಅದಕ್ಕೆ ಅವ್ರ ಮುಂದೆ ಹೊಟ್ಟೆ ಬರ್ಸನ್.
ಅಲ್ರಿ, ನಮ್ ಫ್ರೆಂಡ್ ನನಗೋಸ್ಕರ ನಿನಗೊಂದು ಹುಡುಗಿ ನೋಡಾಕತ್ತೈತೆ ಅಂತ ಅಮೇರಿಕದಾಗಿಂದ ಕರೆಸಿದ ಅವನ. ಅವ್ನ್ ಮಾಡಿ ನೋಡ್ರಿ ಹೆಂಗೈತಿ ಅಲ್ಲಿ ನೋಡ್ರಿ ನೋಡ್ರಿ ಪಾಪ.
ಏನ್ ಮಾಡೋದ್ರಿ, ತಪ್ಪಾಗ್ಬಿಟ್ಟೈತ್ ನಮ್ಮದು.
ಅಲ್ಲ, ಒಂದು ಹೊತ್ತು ಎರಡು ಹೊತ್ತು ನೀತಿಲ್ಲ ಅವಾಗ. ಅವರೆಲ್ಲ ಅಮೇರಿಕ ಒಳಗ ಡಾಲರ್ ಗಟ್ಲೆ ದುಡ್ಯಾರ.
ಹೌದು, ಈಗ ಹೆಂಗ ಫ್ರೆಂಡ್ ಅಂದ್ಮೇಲೆ ಬರಬೇಕಾರೆ, ಫೋನ್ ಹಚ್ಚಿದ ಮೇಲೆ ಬರಬೇಕಾ?
ಅಲ್ಲ ಬರ್ಬೇಕ್ರೆ ಆ ಬಂದ ಪಾಪ ಹಿಂದ ಹಿಂದ ಚಡ್ಡಿ ಅಂತ್ರಿ ಅವ್ನಿಗೆ ಹಂಗ ಬಂದಂತ.
ಒಂದ್ ಚೂರ್ ಕೆಲ್ಸ ಇತ್ತಂದ್ರ ಏನ್ ಮಾಡ್ಬೇಕ್ರ? ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಏನಾಗಲ್ಲ. ಈಗೇನ್ ಮಾಡ್ತೀರಿ?
ಅಲ್ಲ, ಆಕಿ ಹೇಳವಲ್ಲಲ್ರಿ ಆಕಿ. ಆಕಿ ಹೇಳವಲ್ಲ.
ನೋಡ ಮಗಳ, ನಿನ್ ತಲೆಯಾಗ ಏನೈತಿ ಅದನ್ನ ಹೇಳ್ಬಿಡು.
ಹ್ಮ್.
ಅವ ಬೇಕಾ ಅವ ಬೇಕಾ, ಯಾರಾಗ ಒಂದ್ ಹೇಳ್ಬಿಡು.
ಅಪ್ಪ, ನಾನು ಅಂಕರ ಅವನ ಮದುವೆ ಆಗ ನೋಡಪ್ಪ.
ಯಾರನ್ನ?
ಥೋ, ನಾವನ ಅಂದ್ರ ಬಾಳ ಇಷ್ಟ ಇದ್ದಂಗ ಐತೋ ಆಕಿಗೆ. ನನಗೆ ಯಾಕೆ ಬೇಡ ಆಕಿ? ನಾ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಂಡು ಅಲ್ಲಿಂದ ಬಂದೆ.
ಮಗಳ, ಅವ್ನ್ ನೋಡ್ಬಾ ನೀನ.
ನಾವ್
ಅವ್ರದ್ದು ಚಲೋ ಮನ್ತನ ಐತಿ, ಚಲೋ ಆಸ್ತಿ ಐತಿ.
ಮನಿತನ.
ತಿಂಗಳಿಗೆ 2 ಲಕ್ಷ ರೂಪಾಯಿ ದುಡಿತಾನಂತ, ಚಂದ ಸಾಕ್ತಾನ.
ಏ
ಹೋಗ್ಬಿಡು, ಮದ್ವೆ ಮಾಡ್ಕೊಂಡ್ ಹೇಳ್ತಾನ ನೋಡ.
ಏ ಆಸ್ತಿ ತಗೊಂಡು ಇದ್ರಾಗ ಇಟ್ಕೋರು ನೀನು. ಆಸ್ತಿ ತಗೊಂಡು ಏನ್ ಮಾಡ್ತೀನಿ? ನಾನು ನಿನ್ನ ಮಗಳು ನೋಡ್ಬೇಕಂತಂದು 1 ರೂಪಾಯಿ ವರದಕ್ಷಿಣೆ ಇಲ್ಲ ಕರ್ಕೊಂಡು ಹೋಗ್ಬೇಕಂತ ನಾ ಬಂದೀನಿ ಆಕಿನ. ಆಕಿ ನೋಡಿದ್ರೆ ಅವ್ನು ನೋಡಿ ನಾವು ಇದು ಮಾಡ್ತಾನ, ನಾವೇನ್ ಮಾಡೋಣ?
ನೋಡ್ದೇನು, ಇವ್ರ ಮುಂದೆ ನಾನು ಮರ್ಯಾದೆ ಕಳದೈತಿ.
ಹಾ? ನನಗ ವರದಕ್ಷಿಣೆ ತಗೊಳೋದು ಇಷ್ಟ ಇಲ್ಲ. ಆಕಿನ ವರದಕ್ಷಿಣೆ ಇಲ್ಲ ನಾ ಕರ್ಕೊಂಡು ಹೋಗ್ಬೇಕಂತ ನಾ ಮಾಡಿದ್ದೆ. ಮತ್ತೆ ಈಕಿ ಇವಂದು ಏನೇನ ಅಲ್ಲಿ ಬಯಲಾಟ ಹೋಲಾಟ ಕೋಲಾಟ ನಡೀತಂದ್ರೆ ನಾ ಏನ್ ಮಾಡೋಣ?
ನಿನ್ಗೆ ಎಷ್ಟು ಹೇಳಿದೆ, ಅಕ್ಕನಿಂದ ಹೋಗಾಕ ಎಲ್ಲಿ ಹೋಗ್ಕಳ ನೋಡು ನೋಡು ಅಂತೇಳಿ. ನೀ ನೋಡಿದ್ರ ಹೋಗಿ ಇವನು ಹಂಗದಂತೆ, ಅಕ್ಕನಿಂದ ಹೋಗು, ಅಕ್ಕಿ ಏನ್ ಮಾಡ್ತಾಳಲ್ಲ ನೋಡಂತಂದ್ರ, ಇಲ್ಲ ಅಪ್ಪ,
ಅಪ್ಪ, ಅವ ಎಷ್ಟಿಂದ ಹೋಗ್ಬೇಕು? ನಂದು ಎಷ್ಟೈತಿ?
ಅಲ್ಲ.
ಅಕ್ಕ ಹೋಗ್ಕಳ ಬರ್ತಾಳಪ್ಪ ಕಾಲೇಜ್ಗೆ, ತಲೆ ಎತ್ತಿ ಯಾರನ್ನೂ ನೋಡಲ್ಲ,
ಅವ ಅಕ್ಕ ಅವ ಬೆಕ್ಕ. ಅಲ್ಲ, ಅವ ಆಕಿ ಅಕ್ಕ ಅವ ಬೆಕ್ಕ.
ತಲೆ ಎತ್ತಿ ಯಾರನ್ನೂ ನೋಡಲ್ಲ ಅಂತಂದ.
ಅಕ್ಕನ ಬೆಕ್ಕನ ಬಿಟ್ರೆ ಬ್ಯಾತ ಬರ್ತಾನೆ ಹಿಂದಿಲ್ಲಿ.
ಇದು ಮಾಡಿದ್ದೇನು? ಹ, ನೀನು ನನಗ್ ಗೊತ್ತಾತ್ರ ನನ್ನ ಮಗಂದ
ಏ ಏನ್ರ ಮಾಡ್ಕೊಂತ ಏನ್ರ ಮಾಡ್ಕೊಂತ.
ಮಾಮಾರ, ಈಗ ಆಗಿದ್ದಾಗೋಗೈತಿ.
ಸ್ಟ್ಯಾಂಡರ್ಡ್ ಐತೆ.
ನಾ ಇಬ್ರು 10 ವರ್ಷದಿಂದ ಲವ್ ಮಾಡಾಕತ್ತೀವಿ.
ಆತ ಮುಗಿದೋತು. ಮಾವಾರ ಅಂತ ಅವ ಅನ್ನ, ಆಕಿನ ಇದು ಮಾಡ್ತಾನ ಅಂತ ಅವ ಅಂತಾನ.
ಆಯ್ತು ಬಿಡು.
ನಮ್ಮಂತ ನಮ್ಮ ನಿಮ್ಮ ಸಂಬಂಧ ಇವತ್ತಿಗೆ ಮುರಿದೋತು. ಬ್ರೋಕರ್ ಸಾಹೇಬ್ರ ಎದ್ದು ಹೇಳ್ತಾರ, ಗಣಪ ಕುಂತಾಗ ಇಲ್ಲೇ ಕುಂದಿರ್ತಾರ. ನೀವು ಆಗ ಒಟ್ಟು ಎಲ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ಸಿಗುತ್ತೆ, ಹಂಗ ಒಟ್ಟು ಏನ್ರ ಎಂಜಾಯ್ ಎಂಜಾಯ್ ಮಾಡ್ಕೊಂಡು ಬರ್ಬೇಕು.
ನೋಡ್ರಿ ಹೇಳೇನ್ರಿ, ಹೇಳೇನ್ರಿ, ಒಬ್ಬೇಕ ಮಗಳ್ರಿ, ಒಬ್ಬೇಕ ಮಗಳ್ರಿ.
ಈಗ ನೋಡ್ರಿ, ಆಕಿ ಮಗ ತೋರ್ಸಕ್ರಿ ಆಕಿ. ನೋಡ್ರಿ ಆಕಿ ಮಾರಿನ ಅಲ್ಲಿ ಕೊಡ ಒಂದ್ ನಾಲ್ಕು ಚೀಲ ಹಾಕೊಂಡು ದೊಡ್ಡ ಇದಾರಲ್ಲ ಆಕಿ.
ಹೋಗ್ಬಿಡ್ರಿ ಅಳಂದ್ರ, ಈಗೇನ್ ಮಾಡನ್ರಿ? ಹೋಗ್ಬಿಡ್ರಿ, ಈಗೇನ್ ಮಾಡ್ತೀವಿ ಬಿಡ್ರಿ.
ಅವ್ನು ಲವ್ ಮಾಡ್ತಾ ಅಂತ ಆಕಿ, ನಾವೇ ಮಾಡೋಣ.
ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ. ಬಂದ.